ನಮಸ್ಕಾರ ಸ್ನೇಹಿತರೆ, Shari Adugemane ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಬಾಳೆ ಹೂವು ಮತ್ತು ಕಡಲೆಬೇಳೆ ಹಾಕ್ಬಿಟ್ಟು ಒಂದು ಚಟ್ಟಂಬಡೆ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಯಾವಾಗಲೂ ಬರೀ ಕಡಲೆಬೇಳೆದು ಮಾಡ್ತೀವಲ್ಲ, ಸ್ವಲ್ಪ ಬಾಳೆ ಹೂವು ಕೂಡ ಸೇರಿಸ್ಕೊಂಡ್ರೆ ಬೇರೆ ಟೇಸ್ಟಲ್ಲಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವತ್ತು ಹೇಗೆ ಮಾಡೋದು ಅಂತ ನೋಡೋಣ. ಬಾಳೆ ಹೂವು ಮತ್ತು ಕಡಲೆಬೇಳೆ ಚಟ್ಟಂಬಡೆ ಮಾಡಲಿಕ್ಕೆ ಏನೇನು ಸಾಮಗ್ರಿಗಳು ಬೇಕಂತ ನೋಡೋಣ ಬನ್ನಿ. ನಾವಿಲ್ಲಿ 3 ಸಣ್ಣ ಬಾಳೆ ಹೂವನ್ನ ಬಿಡಿಸಿಟ್ಕೊಂಡಿದ್ದೀವಿ. ಹಾಗೆ 1.5 ಕಪ್ಪು ಕಡಲೆಬೇಳೆ ಒಂದು ಅರ್ಧ ಮುಕ್ಕಾಲು ತಾಸು ನೆನೆಸಿಟ್ಕೊಂಡಿದ್ದೀವಿ. 2 ನೀರುಳ್ಳಿ ತೊಗೊಂಡಿದ್ದೀವಿ. ಇದನ್ನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು, ಮತ್ತು ಒಂದು 5-6 ಹಸಿರು ಮೆಣಸು ತೊಗೊಂಡಿದ್ದೀವಿ. ಇದು ಮೆಣಸು ಖಾರ ಇಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀವಿ. ಹಾಗೆ ಸಣ್ಣ ಪೀಸ್ ಬೆಲ್ಲ, ಒಂದು ಅರ್ಧ ನಿಂಬೆಹಣ್ಣು ಮತ್ತು ಸ್ವಲ್ಪ ಶುಂಠಿ. ಈಗ ಇದೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡೋಣ ಚಟ್ಟಂಬಡೆ ಮಾಡಲಿಕ್ಕೆ. ಕಡಲೆಬೇಳೆನ ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀವಿ, ಒಂದು 2 ಸುತ್ತು ಮಿಕ್ಸಿಲಿ. ಹಾಗೆ ನೀರುಳ್ಳಿ, ಉಳಿದ ಎಲ್ಲ ಮಸಾಲೆನೂ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಲಿ ಹಾಕಿದ್ದೀವಿ. ಈಗ ಬಾಳೆ ಹೂವನ್ನು ಕಟ್ ಮಾಡಿ ನೀರಲ್ಲಿ ಇಟ್ಟಿದ್ದೀವಿ, ಅದನ್ನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀವಿ ಸ್ನೇಹಿತರೆ. ಮೇಲಿನ ಒಂದು 3-4 ಲೇಯರ್ ಅದು ಸಿಪ್ಪೆ ತೆಕ್ಕೊಂಡು ಈಗ ಉಪ್ಪು ಹಾಕೊಳ್ಳೋಣ ರುಚಿಗೆ ತಕ್ಕಷ್ಟು. ಇಂಗು ಸ್ವಲ್ಪ ಮತ್ತು ಸ್ವಲ್ಪ ಬೆಲ್ಲ ಎಲ್ಲ ಹಾಕ್ಕೊಳ್ತಾ ಇದ್ದೀವಿ. ಚೂರು ಲಿಂಬು ರಸ ಅಥವಾ ಹುಣಸೆಹಣ್ಣು ಯಾವುದಾದ್ರೂ ಎರಡರಲ್ಲಿ ಒಂದು ಹಾಕೋಬೋದು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಟ್ಟಂಬಡೆ ಮಾಡಲಿಕ್ಕೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಬಾಳೆ ಹೂವು, ಕಡಲೆಬೇಳೆ ರುಬ್ಬಿದ್ದು, ಹಾಗೆ ಎಲ್ಲ ಮಸಾಲೆ ಸಾಮಾನು, ನೀರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಬನ್ನಿ ಚಟ್ಟಂಬಡೆ ಮಾಡೋಣ. ಚಟ್ಟಂಬಡೆ ಕಾಯಿಸ್ಲಿಕ್ಕೆ ಒಂದು ಪ್ಯಾನಲ್ಲಿ ಎಣ್ಣೆ ಇಟ್ಕೊಂಡಿದ್ದೀವಿ. ಅದನ್ನ ಎಣ್ಣೆ ಕಾದಿದೆ, ಚಟ್ಟಂಬಡೆ ಹಾಕ್ಕೊಳ್ಳೋಣ ಒಂದೊಂದಾಗಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀವಿ. ಮತ್ತು ಹಾಗೆ ನೀರುಳ್ಳಿ, ಹಸಿರು ಮೆಣಸು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ ಎಲ್ಲದನ್ನೂ ಸಣ್ಣಗೆ ಕಟ್ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಜೊತೆಗೆ ಬಾಳೆ ಹೂವು ಕೂಡ ಸಣ್ಣಗೆ ಕಟ್ ಮಾಡಿ ಮಿಕ್ಸ್ ಮಾಡಿ ಈಗ ಚಟ್ಟಂಬಡೆ ಮಾಡ್ತಾಯಿದ್ದೇವೆ. ಒಂದು ಸೈಡ್ ಬೆಂದಂಗಿದೆ, ಈಗ ಉಲ್ಟ ಮಾಡ್ಕೊಳ್ಳೋಣ. ಚೆನ್ನಾಗಿ ಸ್ವಲ್ಪ ಹದ ಬೆಂಕಿಲಿ ಬೇಯಿಸ್ಕೊಳ್ಳೋಣ ಸ್ನೇಹಿತರೆ. ಸಂಜೆ ಟೀ ಟೈಮಿಗೆ ಚೆನ್ನಾಗಿರುತ್ತೆ ಚಟ್ಟಂಬಡೆ. ಬಾಳೆ ಹೂವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಚಟ್ಟಂಬಡೆ ರೆಡಿಯಾಗಿದೆ, ನಾವೀಗ ತೆಕ್ಕೊಳ್ಳೋಣ. ಚೆಂದ ಕಲರ್ ಕೂಡ ಚೆನ್ನಾಗಿದೆ ಸ್ನೇಹಿತರೆ, ತಿನ್ನಲಿಕ್ಕೂ ತುಂಬ ಟೇಸ್ಟಾಗಿರುತ್ತೆ. ಬಾಳೆ ಹೂವು ಮತ್ತು ಕಡಲೆಬೇಳೆ ಚಟ್ಟಂಬಡೆ ರೆಡಿಯಾಗಿದೆ. ನೀವು ಒಮ್ಮೆ ಮನೇಲಿ ಮಾಡಿ ಟೇಸ್ಟ್ ಮಾಡಿ. Thanks for watching.